ಪರಿಪರಿಯಾಗಿ ಕಾಡುತ್ತಿದ್ದೆ ನೀನು. ನಾನು ಏನು ಅನ್ಯಾಯ ಮಾಡಿದೆ ಅಂತ ನನಗೆ ಈ ರೀತಿ ಶಿಕ್ಷೆಯನ್ನು ಕೊಡ್ತಿದ್ದೀಯಪ್ಪ ತಂದೆ ನೀನು. ಆ ಪಾಪಿಗಳು ನೋಡಿದ್ರೆ ನನ್ನ ಗಂಡನನ್ನು ಎಳೆದುಕೊಂಡು ಹೋಗಿದ್ದಾರೆ, ಜೊತೆಗೆ ಎತ್ತುಗಳನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರೆ. ನಾನೀಗ ಏನ್ ಮಾಡ್ಲಿ? ಯಾರ ಮುಂದೆ ಹೇಳಿ ನನ್ನ ದುಃಖದ ದಾವಾಗ್ನಿಯನ್ನ?
ಅಥವಾ ವಿತಲ ಪಾತಾಳ ಥಳಥಳನೆ ನಿನ್ನ ಬಚ್ಚಿಟ್ಟರು ನಾನಿಲ್ಲವೇ, ನನ್ನ ಹೃದಯ ಬಗೆದು ಅದರೊಳಗೆ ನಿನ್ನ ಮುಚ್ಚಿ ಓಡಾಡುವೆ. ನಿನ್ನ ಕಣ್ಣ ಒಂದು ಹನಿಯು ಭೂಮಿ ನೋಡದೆ, ಓ ಪ್ರಾಣವೇ, ಓ ಪ್ರಾಣವೇ, ನೋಡಿ ನಂಬಿಡ ಮಾತೆ. ಹಚ್ಚಿ ಹುರಿಯುವ ಹುಲ್ಲಿಗೆ ಬಡೆದು ಈ ಜಗವೇ ಸಿಡಿದು ಬೀಳಲಿ, ಏನಾಗದೆ ನನ್ನ ಹೃದಯ ಬಗೆದು ಅದರೊಳಗೆ.
ನಿನ್ನ ದುಃಖದ ದಾವಾಗ್ನಿಯನ್ನು ನಂಬಿಸ್ಲಿಕ್ಕೆ ಅರ ನಿಮಿಷ ತಡೆಯದೆ ತೆರೆಗಿಳಿದು ಬಂದೆನು ಗಂಗಾ ದೇವಲೋಕದಿಂದ.
ಬನ್ನಿ ಮ್ಯಾನೇಜರ್ ಸಾಹೇಬ್ರೆ, ನೋಡಿ ನಿಮ್ಮ ಸಾಹುಕಾರ ಹಾಕಿರುವ ಬಂಧನದಿಂದ ಈಗ ನೀವೇ ನಮ್ಮನ್ನು ಪಾರ್ ಮಾಡಬೇಕು. ಯಾಕೆಂದ್ರೆ ಆ ಸಾಹುಕಾರ ನೋಡಿದ್ರೆ ನನ್ನ ಗಂಡನನ್ನು ಎಳೆದುಕೊಂಡು ಹೋಗಿದ್ದಾರೆ. ಸಾವಿರಕ್ಕೆ 25,000 ಸಾಲ ಆಗಿದೆ ಅಂತ ತಿಳಿದುಕೊಂಡು ಎತ್ತುಗಳನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರೆ. ಅದು ಅಲ್ಲದೆ ಅವರು ಎಲ್ಲರೂ ಸೇರಿಕೊಂಡು ನನ್ನ ವಂಶವನ್ನೇ ನಿರ್ವಂಶ ಮಾಡಬೇಕು ಅಂತ ಹೊಂಚು ಕೂಡ ಹಾಕಿದ್ದಾರೆ. ದಯವಿಟ್ಟು ಇದರಿಂದ ನೀವೇ ನಮ್ಮನ್ನು ಕಾಪಾಡಿ.
ಬಲೆ ಬೀಚಿ ಹಿಡಿದ ಬೇಟೆಗಾರನಿಗೆ ನೀನಷ್ಟು ತಿಳಿಸಿ ಹೇಳೋದೇ ಗಂಗಾ? ನಿನ್ನ ಗಂಡನನ್ನು ರಕ್ಷಣೆ ಮಾಡಿ ಶಿಕ್ಷಿಸುವುದಕ್ಕಾಗಿ ಆ ಬ್ರಹ್ಮನನ್ನು ನಿರ್ಮಿಸಿ ಕಳಿಸಿದ್ದಾನೆ. ನಿನ್ನ ಗೌಡರ ಮಾಯಾಪಂಜರವನ್ನು ಸದೆ ಪಡೆದು ನಿನ್ನ ಪತಿಯನ್ನು ಪ್ರಾರ್ ಮಾಡೋದೇ ನನ್ನ ಕೆಲಸ. ಆದರೆ ನೀನು ನನ್ನ ಮಾತಿಗೆ ಒಪ್ಪಿ ನಡೆದರೆ ಮಾತ್ರ.
ಅಂದರೇನು ನಿನ್ನ ಮಾತು?
ಅಷ್ಟು ತಿಳಿಯಲಿಲ್ಲವೇ ನಿನಗೆ? ನಕ್ಷತ್ರ ಹೆಸರಿನಿಂದ ಉದಯಿಸಿ ಬರುವ ಮೇಘರಾಜನ ಹನಿಯನಿಯರಿ ಬಾಯರಿ ಕುಳಿತುವ ಭೂಮತಾಯಿಯಂತೆ ಮೇಘರಾಜನ ಹನಿ ಹನಿಯನ್ನು ಅಂತೃಷ್ಟಳಾದಂತೆ ಸುಖ ಸುಖ ನಿನ್ನೊಂದಿಗೆ.
ಅಂದರೆ ಹಿಂದೆ ನಿನ್ನ ತಾಯಿಯು ಕೂಡ.
ಎಲೇ ಗಂಗಾ,
ಮಂಗ, ಆ ಗೌಡರು ಕೊಡುವ ಎಂಜಿನ ದಾಸಗೋಸ್ಕರವಾಗಿ ಪರಸ್ತ್ರೀ ಹೆಣ್ಣು ಮಕ್ಕಳ ಮೇಲೆ ಶೀಲಹರಣ ಮಾಡೋದಕ್ಕೆ ಬರ್ತಾ ಇದೆಯಲ್ಲ, ನಾಚಿಕೊಳ್ಳೋದಿಲ್ವಿಲ್ಲ ನಿನ್ನ ಜನ್ಮಕ್ಕೆ? ನನ್ನನ್ನು ಯಾರು ಅಂತ ತಿಳಿದುಕೊಂಡಿದ್ಯಾ? ನನ್ನ ಕೊರಳಲ್ಲಿ ಪತಿ ಕಟ್ಟಿದ ಮಂಗಳ ಸೂತ್ರ ಇದೆ, ಇದನ್ನು ಕಣ್ ತೆರೆದು ನೋಡು.
ಮಂಗಲ ಸೂತ್ರ ನಿನ್ನ ಕೊರಳಲ್ಲಿ ಹರಿಯುತ್ತದೆ ನಿನ್ನ ಗಂಡನ ಸೂತ್ರ ಅಲ್ಲ, ಈ ನಾಗರಾಜನ ಸೂತ್ರ. ಬಿಡದೆ ಬೆನ್ನತ್ತಿ ಕಾಡುವ ನಿನ್ನ ಗೌಡನ ಬಲಿಯಲ್ಲಿ ಬಿದ್ದಿರುವ ಪಾರಾಗಬೇಕಲ್ಲ ಇಚ್ಛೆ ನಿನಗಿದ್ದರೆ ಗಾಸಿಯಾಗಿ ಬಂದು ಬೀಳು ಈ ನಾಗರಾಜನ ಬಲೆಯಲ್ಲಿ.
ಆದ್ರೆ ನೀನು ಕೂಡ ಆ ಗೌಡನ ಜೊತೆಗೂಡಿ ಇಂಥ ಹೇಸಿಗೆ ತಿನ್ನೋ ಕೆಲಸವನ್ನು ಮಾಡ್ತಾ ಇದೀಯ ಅಂದಂಗಾಯ್ತು.
ಮಾಡೋದಷ್ಟೇ ಅಲ್ಲ ಗಂಗಾ, ಮಾಡಿ ಮುಗಿಸಿದ್ದೀರೇನೆಂದು ಆ ಗೌಡ ನಿನ್ನೊಂದಿಗೆ ಕಳಿಸಿದ್ದಾನೆ. ಈಗ ನಿನ್ನ ಹಠವನ್ನೇ ಸಾಧಿಸಿದ್ದೆ ಆದರೆ ಇಲ್ಲದ ನೆಪವನ್ನು ಹೇಳಿ ನಿನ್ನ ಬಲಗೈಯಾಗಿರುವ ನಿನ್ನ ಮೈದನ ಒಬ್ಬ ಗೌಡನ ಮನೆಗೆ ಹೊತ್ತು ತರಿಸಿ ನಿನ್ನ ಅಣ್ಣ ತಮ್ಮರನ್ನು ಕಂಬಕ್ಕೆ ಕಟ್ಟಿ ಮೈ ಚರ್ಮನ ತುಳಿದು ಹಿತ ಪುರುಷನಾಗಿ ಅಂಗ ನಿನ್ನ ಅಂಗ ಹಿತ ಅಂಗ ಅಂಗ ಸುಖ ಪಡಿತೀನಿ.
ಅಂಗ ಸುಖ.
ಎಚ್ಚರ
ಏ ಹುಚ್ಚ, ನನ್ನ ಮೈದುನನ್ನು ಹೊತ್ತು ಹಾಕುವ ಶಕ್ತಿ ನಿನಗೂ ಇಲ್ಲ, ಆ ನಿನ್ನ ಗೌಡಪ್ಪಗೂ ಕೂಡ ಸಾಧ್ಯವಿಲ್ಲ. ಯಾಕಂದ್ರೆ ಹಿಂಡು ಕುರಿಗಳ ಹಾಲು ಕುಡಿದು ಗಂಡು ಗಚ್ಚು ಹಾಕಿ ನಿನ್ನಂತ ಬಂಡ ರಾಕ್ಷಸರು ರುಂಡವನ್ನು ಚೆಂಡಾಡುವುದಕ್ಕೆ ನಿಂತಿದ್ದಾನೆ ನನ್ನ ಮೈದುನ ಗಂಡು ಗಲಿಯಾಗಿ. ಏಯ್ ನಾಯಿ ಜಾತಿಯ ನಾಗರಾಜ, ಒಂದು ಮಾತನ್ನು ಹೇಳುತ್ತೇನೆ, ಚೆನ್ನಾಗಿ ಜ್ಞಾಪಕದಲ್ಲಿ ಇಟ್ಟುಕೋ. ಮರ್ಯಾದೆಯಿಂದ ಈ ಗದರೆ ಗರತಿಗೆ ಎದುರು ಮಾತನಾಡದೆ ಬಾಯಿ ಮುಚ್ಕೊಂಡು ಹೊರಟು ಹೋದ್ರೆ ಸರಿ, ಇಲ್ಲ ಹೋದ್ರೆ ಈ ನಿನ್ನ ರುಂಡದಿಂದ ಮುಂಡವನ್ನು ಬೇರ್ಪಾಡು ಮಾಡ್ಬೇಕಾಗತ್ತೆ. ಎಚ್ಚರಿಕೆ!
ಎಚ್ಚರ. ರೇ ಹುಚ್ಚ ಶಿವನ ಸೂಳೆ, ಕಳ್ಳರ ತಾಳಿ ಕಟ್ಟಿದ್ರ ನಿನ್ನ ಮೈದನೊಬ್ಬ ಬಡಾರ ಬಿಕಾರಿ ಅಡ್ಡೆ ತಾಳಿ ಕಟ್ಟಿದ ಮಾತ್ರ ಗಂಡರ ಪುಣ್ಣನೆಂದು ಹೊಗಳಬೇಡ. ಏಸರ ಪಾತಿ ಹಾಕಿಕೊಂಡು ಬಂದ ಒಂದು ಹೆಣ್ಣಿಗೆ ಮದುವೆ ಮೋಸ ಮಾಡಿ ಮದುವೆ ಆದವನಿಗೆ ಗಂಡನೆಂದು ಒತ್ತರಿಸುವ ಅವನೊಬ್ಬ ಗಂಡಸೆ.
ವೇಷರ ಪಾಶೆ ಹಾಕಿಕೊಂಡು ಮೋಸ ಮಾಡಿ ಬಂದಳು ನನ್ನ ತಂಗಿ ಯಮುನಿಯನ್ನು, ಆ ನಿನ್ನ ತಾಯಿ.
ಎಲೇ ಕೆಟ್ಟ ಸೂಳೆ,
ಆ ಸೂಳೆ ನಿನ್ನ ತಾಯಿ.
ಎಲೇ ಗಂಗೆ, ಪವಿತ್ರ ನದಿಯಾಗಿರುತ್ತಿರುವ ಗಂಗೆಯ ಮರೆಯರ ಹೆಸರಲ್ಲಿ ಬಾಳಕ್ಕೆ ಬಂದಿರುವ ಹೇಸಿ ಹೆಣ್ಣೆ, ಕೆಸರಿನ ಕಮಲದಲ್ಲಿ ಉದಯಿಸಿವರು ನನ್ನ ತಾಯಿಗೆ ನಿಂದೆ ಮಾತನಾಡ್ತೀಯ ರಣ್ಣೆ. ನಿನ್ನಂತ ನೂರಾರು ಚಂದ್ರ ಚೆಲುವರ ಪರಿಮಳ ಹೀರಬೇಕೆಂದೇ ಬಂದಿರುವೆ. ನೀ ಈಗ ನಾಗರಾಜ ಕ್ಷಣಕ್ಕಾಗಿ ಮಾತನಾಡಿದರೆ ವಿಷಕಾರಿ ಬಿಡು ನಿನ್ನೊಂದಿಗೆ.
ನೀನು ವಿಷಕಾರಿ, ನನ್ನನ್ನು ಕಚ್ಚಲು ಬಂದ್ರು ಕೂಡ ವಿಷವನ್ನು ಕುಡಿದು ಅಮೃತವನ್ನು ಸುರಿಸುವುದಕ್ಕೆ ಈ ಶ್ರೀಹರಿ ಬಂದೇ ಬರುತ್ತಾರೆ. ಅದೇ ರೀತಿಯಾಗಿ ಈ ಸಮಯದಲ್ಲಿ ನನ್ನ ಗಂಡ ಬಂದೇ ಬರ್ತಾನೆ.
ಹಿಂದೊಮ್ಮೆ ಅಮೃತಕ್ಕಾಗಿ ಸಮುದ್ರ ಮಂತ್ರವನ್ನು ಮಾಡುವಾಗ ಸರ್ಪ ಬಿಟ್ಟ ವಿಷವನ್ನು ಜಗತ್ತೇ ನಿರ್ಮಲವಾಗಿದ್ದೆಂದು ಜ್ಞಾಪಕ ಇಲ್ವಾ? ನಿನ್ನಂತ ಸೂಳೆ ಮಗಳೇ ಅವತ್ತು ಶ್ರೀಮದ್ಭಾಗವತಿ ಕತೆ.
ನಿನ್ನಂತ ಸೂಳೆ ಮಗನಿಗೆ ಏನೋ ಗೊತ್ತು ಅದೇ ಶ್ರೀಮದ್ ಭಾಗವತನ ಕತೆ.
ಲೇ ಗಂಗಾ, ಮಾತಿಗೆ ಮಾತು ಬಳಸಿ ಕೃಷ್ಣನ ಜಾದೋಟ ತರಬೇಡ ನನ್ನೊಂದಿಗೆ. ನಿನ್ನ ಗಂಡ ಮೂಸಿ ಒಸಿದ ಕೆಂಡ ಸಂಪಿಗೆ ಹೂವನ್ನು ನನ್ನ ಅಡಿಗೇರಿಸಿ ಪೂಜಿಸು. ಇಲ್ಲದಾದಲ್ಲಿ ಕಾಳಿಂಗ ಸರ್ಪವಾಗಿ ಮೈಗೆ ಸುತ್ತಿ ಹಾಕಿ ಮುಡಿಗೆ ಕೈ ಹಾಕಿ ಸುಗಂಧ ಇರೋನು ನಿರ್ಜನವಾದ ಕಾಡಡಿವೆಯಲ್ಲಿ.
ನನ್ನ ಗಂಡನಿಗೆ ಮೀಸಲಾಗಿರುವ ಈ ದೇಹವನ್ನು ಯಾವತ್ತಿದ್ರೂ ನಿನ್ನಂಥ ನಾಯಿಗೆ ಅರ್ಪಿಸುವುದಕ್ಕೆ ಸಾಧ್ಯವೇ ಇಲ್ಲ. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ. 33 ಕೋಟಿ ರಾಕ್ಷಸರನ್ನು ಸಂಹಾರ ಮಾಡಿರೋದು ನನ್ನಂಥ ಒಂದು ಹೆಣ್ಣು. ಅದು ಅಲ್ಲದೆ ಶುಂಭ ನಿಶುಂಭರನ್ನು ಸಂಹಾರ ಮಾಡಿದ್ದು ಒಂದು ಹೆಣ್ಣು. ಅದೇ ರೀತಿಯಾಗಿ ನೀನೇನಾದ್ರೂ ನನ್ನನ್ನು ಮುಟ್ಟಲು ಬಂದಿದೆ ಆದ್ರೆ, ನೀನು ನನ್ನ ಗಲ್ಲದ ಮೇಲೆ ಗರತಿ ಎಂಬ ಅಕ್ಷರವನ್ನು ಮೂಡಿಸೋದಕ್ಕೆ ಬಂದಿದೆ ಆದ್ರೆ, ನಾನು ನಿನ್ನ ಕಾಲಿನ ಚಪ್ಪಲಿಯಿಂದ ಮೂಡಿಸಬೇಕಾಗತ್ತಿ ಗರತಿ ಎಂಬ ಮೂರಕ್ಷರವನ್ನು.
ಗರತಿ ಕನ್ನಡ ನಾಡಿನ ಹಿರಿಗರತಿ, ಬ್ರಹ್ಮನ ಮಗಳಾಗಿ ಬಂದು ಹುಟ್ಟಿ ಸರಸ್ವತಿ. ಆ ಬ್ರಹ್ಮನಿಗೆ ಹೇಗೆ ಹೆಂಡತಿ ಅದು ಅವಳೇ ಅವಳ ಗರತಿ. ಹಾಗಾರ್ತಿ ಗಂಡನನ್ನು ಉಂಡು ಮಲಗಿಸಿ ಮಿಂಡನೊಳಗೆ ಸರಸವಾಡಿ ಗಂಡನಿಗೆ ಗರತಿ ಅಂತ ಹೇಳೋಲ್ಲ, ನೀನೇವ ಗರತಿ. ಬಣ್ಣದ ಮಾತಾಡಿ ನಿನ್ನ ಗಂಡನಿಗೆ ಗುಂಡಿಕ್ಕಲಿಕ್ಕೆ ಕಳಿಸಿ ನಿನ್ನ ಮೈದುನ ಜೊತೆ ಸರಸವಾಡಲಿಕ್ಕೆ ಬಂದಿಯಲ್ಲ, ನೀನೇ ಒಳ ಗರತಿ.
ಪಾಪಿ, ದೇವರಂತಿರುವ ನನ್ನ ಮೈದುನಿಗೆ ನನ್ನನ್ನು ಹೋಲಿಸಿ ಮಾತಾಡ್ತಾ ಇದೀಯಾ? ಈ ರೀತಿ ಕೆಟ್ಟದಾಗಿ ಮಾತಾಡ್ಬೇಕಾದ್ರೆ ನೀನು ಎಷ್ಟು ಜನರ ರಕ್ತಕ್ಕೆ ಹುಟ್ಟಿ ಬಂದಿರ್ಬೇಕು?
ಎಲೇ ಗಂಗೆ, ಮುಗೀತು ನಿನ್ನ ಶೀಲದ ಸ್ವಭಾವ.
ಯಾಕಮ್ಮ ಕಣ್ಣಲ್ಲಿ ನೀರು? ಇಂಥ ಕಾಡಡುಗೆ ಬಂದು ನನ್ನನ್ನು ಕೂಗಿದೆಯಲ್ಲ, ಏನು ವಿಷಯ?
ಏನು ಅಂತ ಹೇಳಿಪ್ಪ, ಏನು ಅಂತ ಹೇಳಿ ನನ್ನ ಕಣ್ಣೀರಿನ ಕಥೆಯನ್ನು ನಾನು
ಸಹಿಸಿಕೊಂಡು ಹೇಳಮ್ಮ ನಿನಗಾದ ಕಣ್ಣೀರಿನ ಕಥೆಯನ್ನು. ನನ್ನ ಮನೆತನದ ಕೀರ್ತಿಗೆ ಅಪಮಾನ ಬಗೆಯುತ್ತಿರುವ ವ್ಯಕ್ತಿ ಯಾರೇ ಆಗಿರ್ಲಿ, ಅವನನ್ನು ಹರಕೆಯ ಕೋಣದಂತೆ ಓಡಾಡಿಸಿ ಕಡಿದು ಎಲುಬು ಮಾಂಸಗಳ ಮಾಲೆ ತಂದು ನಿನ್ನ ಕೊರಳಿಗೆ ಹಾಕಿ ಗರತಿ ಗಂಗವ್ವನ ಮೈದುನ ಶಕ್ತಿ ಎನಿಸಿಕೊಳ್ಳದಿದ್ದರೆ ನನ್ನ ಹೆಸರು ನಾನು ನಮ್ಮ ರಕ್ತಕ್ಕೆ ಹುಟ್ಟಿದವನಲ್ಲ.
ನೋಡಪ್ಪ, ಆ ಸಾಹುಕಾರರು ಈಗ ನಮ್ಮ ಹೊಲಕ್ಕೆ ಬಂದು 25,000ಕ್ಕೆ 50,000 ಆಗಿದೆ ಅಂತ ಹೇಳಿ ನಿಮ್ಮ ಅಣ್ಣನವರನ್ನು ಅವರ ಜೊತೆಗೆ ನಮ್ಮ ಮನೆಯ ಎತ್ತುಗಳನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರೆ.
ಏನ್ ಹೇಳ್ತಾ ಇದ್ದೀಯಮ್ಮ ನೀನು? 1000 ರೂಪಾಯಿ ಕೊಟ್ಟಂತೆ ಮಾಡಿ ನನ್ನ ಹೊಲ ಭರಿಸಿಕೊಳ್ಳುವುದಲ್ಲದೆ ಅಣ್ಣನನ್ನು ಹೊತ್ತೊಯ್ದನೆ ಆ ಚಾಂಡಾಲ ಗೌಡ. ಲೇ ಮಗನೇ ಗೌಡ, ಹಣದ ದಬ್ಬಾಳಿಕೆಯಿಂದ ಉಬ್ಬಿ ಮೆರೆಯುತ್ತಿರುವ ನಿನ್ನ ಕೊಬ್ಬು ಇಳಿಸಲು ಬಂದಿರುವೆ ಪರಶುರಾಮನಾಗಿ. ಕಂಡವರ ರುಂಡ ಹಾರಿಸಿ ಬಡವರ ಬೆವರಿನಿಂದ ಹೆಪ್ಪಾಕಿಕೊಂಡಿರುವ ನಿನ್ನ ಹೊಟ್ಟೆಯ ಮೇಲೆ ಕಾಲಿಟ್ಟು ದಿಟ್ಟ ಸಾಹುಕಾರ ನೆನೆಸಿಕೊಂಡ ನನ್ನ ಒಂದೊಂದು ಅಂಗಗಳನ್ನು ಕಡಿದು ನರಿ ನಾಯಿಗಳಿಗೆ ನೈವೇದ್ಯ ಮಾಡದಿದ್ದರೆ ನನ್ನ ಹೆಸರು ಶಕ್ತಿನೇ ಅಲ್ಲ.
ತಡೆ ಶಕ್ತಿ, ಅದು.
ನನ್ನಿಂದ ಅಣ್ಣನನ್ನು ಬಿಡಿಸಿಕೊಡುವುದು ಸಾಧ್ಯವಿಲ್ಲ ಎಂದು ತಿಳಿದಿರುವೇನಮ್ಮ? ಸೂರ್ಯಚಂದ್ರರ ಮೇಲೆ ಆಣೆ ಮಾಡಿ ಇಟ್ಟು ನಿನಗೆ ಮಾತು ಕೊಡುತ್ತೇನೆ. ಏನಲೇ ಗೌಡ, ಬೆಳೆಗಾಲದ ಸ್ಪರ್ಧೆಯ ಗೂಡಿಗೆ ಬೆಂಕಿ ಇಟ್ಟು 1000 ರೂಪಾಯಿ ಕೊಟ್ಟಂತೆ ಮಾಡಿ ನನ್ನ ಆಸ್ತಿಗೆನೆ ಕೈ ಹಾಕಿದೆ. ಪಂಚಾಯಿತಿ ಪ್ರಮುಖರನ್ನು ಹೆದರಿಸಿ ಊರಿನ ಹಣ ಎತ್ತಿ ಹಾಕಿ ಮಹಡಿಯ ಮೇಲೆ ಮಾಡಿ ಕಟ್ಟಿಸಿಕೊಂಡು ಏನೂ ತಿಳಿಯದ ನನ್ನ ಅಣ್ಣನನ್ನು ಕಟ್ಟಿ ಹಾಕಿ ಸಿಕ್ಕಂತೆ ಚಿತ್ರಹಿಂಸೆ ಕೊಟ್ಟು ಒಂದು ಕೆಣ್ಣು ಕಿತ್ತೆಯ ಮಗನೇ. ಆ ರಕ್ತದ ಅತ್ತಿಗೆ ನಾನು ಹೋಗಿ ಬರ್ತೇನೆ.